ಕೇರಳದಲ್ಲಿ ಮಿದುಳು ತಿನ್ನುವ 61 ಪ್ರಕರಣಗಳು ಪತ್ತೆ. 3 ತಿಂಗಳ ಶಿಶುವಿನಿಂದ 91ರ ವೃದ್ಧರವರೆಗೂ ಸೋಂಕು. ಅಷ್ಟಕ್ಕೂ ಈ ಮಿದುಳು ತಿನ್ನುವ ಕಾಯಿಲೆ ಏನು, ಹೇಗೆ ಈ ಸೋಂಕು ಹರಡತ್ತೆ, ಇದರ ಗುಣಲಕ್ಷಣಗಳು ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಕೇರಳದಲ್ಲಿ ಮಿದುಳು ತಿನ್ನುವ ಅಮೀಬಾದಿಂದ ಉಂಟಾಗುವ ಅಮೀಬಿಕ್ ಮೆನಿಂಗೋ ಎನ್ಫಾಲಿಟಿಸ್ ಪ್ರಕರಣಗಳು ಹೆಚ್ಚುತ್ತಾ ಇದ್ದು 19 ಜನರು ಸಾವಿಗೀಡಾಗಿದ್ದಾರೆ. ಮೆದುಳು ತಿನ್ನುವ amoeba ಎಂದು ಕರೆಯುವ ನೇಗ್ಲೇರಿಯಾ ಫೌಲೆರಿಯಿಂದ ಸೋಂಕು ಉಂಟಾಗ್ತಾ ಇದ್ದು ಈ ವರ್ಷ ಕೇರಳದಲ್ಲಿ 61 ಪ್ರಕರಣಗಳೂ ಪತ್ತೆಯಾಗಿವೆ. ಈ ಹಿಂದೆ ಕೋಳಿಕೋಡ್ ಮತ್ತು ಮಲಪ್ಪುರಂ ಜಿಲ್ಲೆಗಳಲ್ಲಿ ಸೋಂಕು ಹೆಚ್ಚಿದ್ವು. ಈಗ ರಾಜ್ಯಾದ್ಯಂತ ಸೋಂಕು ಹರಡಿದೆ. 3 ತಿಂಗಳ ಶಿಶುವಿನಿಂದ 91 ವರ್ಷದ ವೃದ್ಧರವರೆಗೂ ಈ ಅಮೀಬಾದಿಂದ ಸೋಂಕಿಗೆ ಒಳಗಾಗಿದ್ದಾರೆ. ಕಳೆದ ವರ್ಷದಂತೆ ಒಂದೇ ನೀರಿನ ಮೂಲದೊಂದಿಗೆ ಸೋಂಕು ನಂಟು ಹೊಂದಿಲ್ಲ. ಇವುಗಳು ಪ್ರತ್ಯೇಕ ಪ್ರಕರಣಗಳಾಗಿದ್ದು ನಮ್ಮ ಸಾಂಕ್ರಾಮಿಕ ರೋಗಶಾಸ್ತ್ರೀಯ ತನಿಖೆಗಳಿಗೂ ಸವಾಲಾಗಿದೆ. kerala ಗಂಭೀರ ಆರೋಗ್ಯ ಸಮಸ್ಯೆಯನ್ನ ಎದುರಿಸುತ್ತಿದೆ ಎಂದು ರಾಜ್ಯ ಆರೋಗ್ಯ ಸಚಿವೆ ವೀಣಾ ಜಾರ್ಜ್ ತಿಳಿಸಿದ್ದಾರೆ. ಪಿಎಎಂ ಅಂದ್ರೇನು ಅಂತ ನೋಡೋದಾದ್ರೆ ಅಮೀಬಿಕ್ ಮೆನಿಂಗೋ ಎನ್ಸೆಫಾಲಿಟಿಸ್ ಸೋಂಕು ನರಮಂಡಲದ ಮೇಲೆ ಪ್ರಭಾವ ಬೀರಿ ಮೆದುಳಿನ ಅಂಗಾಂಶಗಳನ್ನ ನಾಶಪಡಿಸುತ್ತವೆ. ಇದರಿಂದ ಹೆಚ್ಚಿನ ಸಂದರ್ಭಗಳಲ್ಲಿ ತೀವ್ರವಾದ ಮೆದುಳಿನ ಊತ ಮತ್ತು ಸಾವು ಉಂಟಾಗುತ್ತೆ. ಈ ಸೋಂಕು ಮಕ್ಕಳು, ಹದಿಹರೆಯದವರು ಮತ್ತು ಯುವ ವಯಸ್ಕರಲ್ಲಿ ಕಂಡುಬರುತ್ತೆ. ಈ amoeba ಬೆಚ್ಚಗಿನ, ವಿಶೇಷವಾಗಿ ನಿಶ್ಚಲವಾದ ಸಿಹಿ ನೀರಿನಲ್ಲಿ ಮೂಲಗಳಲ್ಲಿ ಕಂಡುಬರುತ್ತೆ. ಈ amoeba ಪ್ರಾಣ ಲೋಳೆಪೊರೆ ಅಥವಾ ಕ್ರಿಬ್ರಿಫಾರ್ಮ್ ಪ್ಲೇಟ್ ಮೂಲಕ ಮೆದುಳನ್ನ ಪ್ರವೇಶಿಸುತ್ತೆ. ಈ amoeba ಇರುವ ನೀರಿನಲ್ಲಿ ಈಜಿದಾಗ, ಸ್ನಾನ ಮಾಡಿದಾಗ ಸೋಂಕಿಗೆ ತುತ್ತಾಗುವ ಅಪಾಯ ಇರುತ್ತೆ. ಈ ಸೋಂಕು ವ್ಯಕ್ತಿಯಿಂದ ವ್ಯಕ್ತಿಗೆ ಹರಡುವುದಿಲ್ಲ. 2016ರಲ್ಲಿ ಮೊದಲ ಕೇಸ್. ಕೇರಳದಲ್ಲಿ 2016ರಲ್ಲಿ ಪಿಎಎಂ ಪ್ರಕರಣ ಕಂಡುಬಂದಿತ್ತು. 2023ರವರೆಗೆ ರಾಜ್ಯದಲ್ಲಿ ಕೇವಲ 8 ಪ್ರಕರಣಗಳು ದೃಢಪಟ್ಟಿದ್ವು. ಆದರೆ 2024ರಲ್ಲಿ ಈ ಸೋಂಕಿನ ಪ್ರಕರಣಗಳು 36ಕ್ಕೆ ಏರಿಕೆಯಾಗಿತ್ತು ಮತ್ತು 9 ಜನರು ಮೃತಪಟ್ಟಿದ್ರು. ಈ ವರ್ಷ ಪ್ರಕರಣಗಳ ಸಂಖ್ಯೆ 69ಕ್ಕೆ ಹೆಚ್ಚಿದ್ದು 19 ಜನರು ಮೃತಪಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿ ಮೆದುಳು ತಿನ್ನುವ amoeba ಸೋಂಕು ಕೇರಳದಲ್ಲಿ ಆತಂಕಕ್ಕೆ ಕಾರಣವಾಗಿದೆ. ಇನ್ನು ಸೋಂಕಿನ ಲಕ್ಷಣಗಳೇನು ಅಂತ ನೋಡೋದಾದ್ರೆ ಪಿಎಎಂ ಸೋಂಕು ಉಂಟಾದಾಗ ಪ್ರಾಥಮಿಕವಾಗಿ ಇದನ್ನ ಪತ್ತೆ ಹಚ್ಚುವುದು ಕಷ್ಟ. ಆದ್ರೆ ತಲೆನೋವು, ಜ್ವರ, ವಾಕರಿಕೆ ಮತ್ತು ವಾಂತಿಯಂತಹ ಲಕ್ಷಣಗಳು ಕಂಡುಬರುತ್ತವೆ. ಈ ಸೋಂಕು ಪತ್ತೆಯಾಗುವ ವೇಳೆಗೆ amoeba ರೋಗಿಯ ಸೆರೆಬ್ರಲ್ ಎಡಿಮಾದಿಂದ ರಕ್ಷಿಸುವುದು ಕಷ್ಟವಾಗುತ್ತೆ. ಸೋಂಕು ತ್ವರಿತವಾಗಿ ಹರಡುವುದರಿಂದ ಸಾವು ಸಹ ಸಂಭವಿಸುತ್ತೆ. ಬೇಸಿಗೆಯಲ್ಲಿ ಸಿಹಿ ನೀರಿನ ಮೂಲಗಳಲ್ಲಿ ಈಜುವ ಮತ್ತು ಸ್ನಾನ ಮಾಡುವ ಇತಿಹಾಸ ಹೊಂದಿರುವವರಲ್ಲಿ ಪಿಎಎಂ ಸೋಂಕು ಸಾಮಾನ್ಯವಾಗಿ ಕಂಡುಬರುತ್ತೆ. ಸೋಂಕಿನ ಲಕ್ಷಣಗಳು 1ರಿಂದ 9 ದಿನಗಳ ನಡುವೆ ಕಾಣಿಸಿಕೊಳ್ಳಬಹುದು.